ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇವತ್ತು ವಿಶೇಷವಾಗಿ 1 kg ಆಗುವಷ್ಟು ಪುಳಿಯೋಗರೆ ಗೊಜ್ಜನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನ ನೀವು 1 ತಿಂಗಳು ಹಾಗೇನೆ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಫ್ರಿಡ್ಜ್ ಅಲ್ಲಿ ಇಟ್ರೆ ಒಂದು 6 ತಿಂಗಳ ತನಕ ಇದನ್ನ ನೀವು ಯೂಸ್ ಮಾಡ್ಕೋಬಹುದು. ಸರಿಯಾದ ಅಳತೆಯಲ್ಲಿ ಮಾಡ್ಕೊಳ್ಳಿ, ಚೆನ್ನಾಗ್ ಬರುತ್ತೆ. 200 ಗ್ರಾಮ್ ಆಗುವಷ್ಟು ನಾನಿಲ್ಲಿ ಹುಣಸೆ ಹಣ್ಣನ್ನ ತಗೊಂಡಿದ್ದೀನಿ. ಈ ಹುಣಸೆ ಹಣ್ಣು ಕಪ್ಪು ಹುಣಸೆ ಹಣ್ಣಾಗಿದೆ. ಇದ್ರ ತುಂಬಾ ಹಳೆ ಹುಣಸೆ ಹಣ್ಣು. ಈ ತರ ಹುಣಸೆ ಹಣ್ಣು ತಗೊಳ್ಳೋದ್ರಿಂದ ನಿಮ್ಗೆ ಕಲರ್ ಕೂಡ ಚೆನ್ನಾಗಿರುತ್ತೆ, ಇನ್ನು ಮತ್ತೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೆಂಪು ಹುಣಸೆ ಹಣ್ಣು ಕೂಡ ತಗೋಬಹುದು, ತೊಂದ್ರೆ ಇಲ್ಲ. ಕಲರ್ ಸ್ವಲ್ಪ ಡಿಫ್ರೆನ್ಸ್ ಆಗಿ ಬರುತ್ತೆ ನಿಮ್ಗೆ ಅಷ್ಟೇ. ಇಲ್ಲಿ ಸರಿಯಾದ ಅಳತೆಯಲ್ಲಿ ನೀರ್ ತಗೊಳ್ಳಿ. ನಾನು 200 ಗ್ರಾಮ್ ಹುಣಸೆ ಹಣ್ಣಿಗೆ 1 ಲೀಟರ್ ಆಗುವಷ್ಟು ನೀರ್ ತಗೊಳ್ತೀನಿ. ಇಲ್ಲಿ ನೀರು ನೀವು ಸರಿಯಾಗಿ ತಗೊಂಡ್ರೆ ಮತ್ತೆ ನಿಮ್ಗೆ ಗೊಜ್ಜು ಮಾಡ್ಕೊಳ್ಳುವಾಗ ನೀರ್ ಹಾಕೊಳ್ಬೇಕಂತ ಏನೂ ಇಲ್ಲ. ಇಲ್ಲಿ ನೀವು 1 ಲೀಟರ್ ನೀರನ್ನ ತಗೊಳ್ಳಿ. ಈ ನೀರನ್ನ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಬಿಸಿ ಆದ್ಮೇಲೆ ಈ ಹುಣಸೆ ಹಣ್ಣಿನ ಅದ್ರಲ್ಲಿ ಹಾಕಿ ಒಂದು ಅರ್ಧ ಗಂಟೆ ಮಿನಿಮಮ್ ನೀವು ಆ ನೀರಲ್ಲೇ ಬಿಡ್ಬೇಕಾಗತ್ತೆ. ನೀವು 2 ಅವರ್ಸ್ ಬಿಟ್ರು ಓಕೆ, ತೊಂದ್ರೆ ಇಲ್ಲ. ತುಂಬಾ ಚೆನ್ನಾಗಿ ಆ ಹುಣಸೆ ಹಣ್ಣಿನ ರಸ ಎಲ್ಲ ನೀರ್ ಜೊತೆ ಬಿಟ್ಕೊಂಡಿರತ್ತೆ ಅವಾಗ. ನೋಡಿ, ಈ ತರ ಮಿಕ್ಸ್ ಮಾಡಿ ಇಟ್ಕೊಂಡ್ಬೇಡಿ. ಇಷ್ಟು ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಂಡ್ಬಿಡಿ. ಇವಾಗ ನಮ್ಗೆ ಮಾಡೋದಕ್ಕೆ ಯಾವ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಕು ಅಂತ ನೋಡ್ತಾ ಹೋಗೋಣ. ಧನಿಯಾ 4 ಟೇಬಲ್ ಸ್ಪೂನ್, ಕಡಲೆಬೇಳೆ 2 ಟೇಬಲ್ ಸ್ಪೂನ್, ಉದ್ದಿನ ಬೇಳೆ 2 ಟೇಬಲ್ ಸ್ಪೂನ್, ಜೀರಿಗೆ 2 ಟೇಬಲ್ ಸ್ಪೂನ್, ಮೆಂತ್ಯ ಅರ್ಧ ಟೀ ಸ್ಪೂನ್, ಕಾಳು ಮೆಣಸು 1 ಟೀ ಸ್ಪೂನ್, ಸಾಸಿವೆ 1 ಟೀ ಸ್ಪೂನ್, ಕರಿಬೇವು ಸ್ವಲ್ಪ, ಒಣ ಕೊಬ್ಬರಿ ಅರ್ಧ ಕಪ್, ಎಳ್ಳು 4 ಟೇಬಲ್ ಸ್ಪೂನ್, ಒಣ ಮೆಣಸು ಅಂದ್ರೆ ಬ್ಯಾಡಿಗೆ ಮೆಣಸು ಒಂದ್ 15, ಅರಿಶಿಣ ಸ್ವಲ್ಪ, ಬೆಲ್ಲ 100 ಗ್ರಾಮ್ ಆಗುವಷ್ಟು ತಗೊಳ್ಳಿ. ಇವಾಗ ಮೊದಲನೇದಾಗಿ ನಾವು ಕಡಲೆಬೇಳೆ ಮತ್ತೆ ಉದ್ದಿನ ಬೇಳೆಯನ್ನ ಹುರ್ಕೋಬೇಕು. ಇದನ್ನ ಮೊದ್ಲೇ ಹುರ್ಕೋಬೇಕು, ಯಾಕಂದ್ರೆ ಇದು ಸ್ವಲ್ಪ ಹುರಿಯೋಕೆ ಟೈಮ್ ಜಾಸ್ತಿ ಬೇಕಾಗತ್ತೆ. ಹಾಗಾಗಿ ಇದೆರಡನ್ನ ಒಟ್ಟಿಗೆ ನಾವು ಸ್ವಲ್ಪ ಮೀಡಿಯಂ ಉರಿಗೆ ಹುರ್ಕೊಳ್ಳೋಣ. ಯಾವಾಗ್ಲೂ ಹುರ್ಕೊಳ್ಳುವಾಗ ಹುರಿ ಕಡಿಮೆ ಇಟ್ಕೊಂಡೇ ಹುರ್ಕೋಬೇಕು. ನೀವು ಸಣ್ಣ ಹುರಿಯಲ್ಲೇ ಹುರ್ಕೋಬೇಕು. ನೋಡಿ, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಅದ್ರ ಜೊತೆಗೆ ಇವಾಗ ನಾವು ಉಳಿದ ಎಲ್ಲ ಇಂಗ್ರೀಡಿಯೆಂಟ್ಸ್ ಅನ್ನ ಹಾಕೋಣ. ಎಳ್ಳು ಮತ್ತೆ ಮೆಣಸ್ ಬಿಟ್ಟು ಮತ್ತೆ ಉಳಿದ ಎಲ್ಲ ಇದನ್ನ ನೀವು ಸೇರ್ಸ್ಕೊಂಡು ಹುರ್ಕೊಳ್ಳಿ. ಇಲ್ಲಿ ನೋಡಿ, ಚೆನ್ನಾಗಿ ಹುರ್ಕೋಬೇಕು. ಕಡಿಮೆ ಹುರಿಯಲ್ಲೇ ಹುರ್ಕೊಳ್ಳಿ, ಚೆನ್ನಾಗಿರತ್ತೆ. ಅದರ ಪರಿಮಳ ಬರೋ ತನಕ ನೀವು ಹುರ್ಕೋಬೇಕು. ಇಲ್ಲಿ ನೋಡಿ, ಇವಾಗ ಬೇವಿನ ಎಲೆನ ಮುಟ್ ನೋಡಿದ್ರೆ ಅದು ಪೌಡರ್ ಆಗ್ಬೇಕು. ಅವಾಗ ಕಂಪ್ಲೀಟ್ ಆಗಿ ಆಗಿದೆ ಅಂತೇಳಿ ಅರ್ಥ. ನೋಡಿ, ಇವಾಗ ಆಗಿದೆ ಇದು. ಇಷ್ಟು ಹುರಿದಿದ್ರೆ ಸಾಕು. ಇವಾಗ ನಾವು ಸಪ್ರೇಟ್ ಆಗಿ ಎಳ್ಳನ್ನ ಕೂಡ ಹುರ್ಕೋಬೇಕು. ಇಲ್ಲಿ ನಾನು ಬಿಳಿ ಎಳ್ಳನ್ನ ತಗೊಂಡಿದ್ದೀನಿ. ನಿಮ್ಗೇನಾದ್ರೂ ಬಿಳಿ ಎಳ್ಳು ಇಲ್ಲ ಕಪ್ಪೆಳ್ಳು ಇಷ್ಟ ಇದ್ರೆ ಕಪ್ಪೆಳ್ಳನ್ನು ಕೂಡ ನೀವು ಸೇರ್ಸ್ಕೋಬಹುದು, ತೊಂದ್ರೆ ಇಲ್ಲ. ಇದು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ನೀವು ಹುರ್ಕೋಬೇಕು. ನೋಡಿ, ಇಷ್ಟು ಆದ್ರೆ ಸಾಕು. ಇವಾಗ ಪ್ಲೇಟ್ಗೆ ತಗೊಳ್ತೀನಿ. ಇಲ್ಲಿ ಇದ್ರ ಜೊತೆಗೆ ನಾನು ಒಣ ಕೊಬ್ಬರಿನೂ ಕೂಡ ಹುರ್ಕೊಂಡೆ. ಒಣ ಕೊಬ್ಬರಿಯು ಅಷ್ಟೇ ಸ್ವಲ್ಪ ಬ್ರೌನ್ ಆಗೋ ತನಕ ನೀವು ಹುರ್ಕೋಬೇಕು. ನೋಡಿ, ಹುರಿದಿಟ್ಕೊಂಡಿದ್ದೀನಿ ನೋಡಿ ಒಣ ಕೊಬ್ಬರಿನ. ಈ ತರ ಇಷ್ಟು ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ಳಿ ನೀವು. ಇವಾಗ ಇಲ್ಲಿ ಸ್ವಲ್ಪ ಎಣ್ಣೆ ಸೇರ್ಸ್ಕೋತೀನಿ. ಇವಾಗ ನಾವು ತಗೊಂಡ ಬ್ಯಾಡಿಗೆ ಮೆಣಸನ್ನ ಹುರ್ಕೊಳ್ಳೋಣ. ಇದು ಸ್ವಲ್ಪ ಗರಂ ಆಗ್ಲಿ, ಗರಂ ಆಗೋ ತನಕ ಹುರ್ಕೋಬೇಕು. ಮುಟ್ಟಿದ್ರೆ ಕಟ್ ಆಗ್ಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ ಇದನ್ನ. ಇವಾಗ ಇಷ್ಟು ಆಗಿದೆ ಸಾಕು. ನೋಡಿ, ಎಲ್ಲ ಮಸಾಲೆ ಹುರಿದಾಗಿದೆ. ಇವಾಗ ಮಿಕ್ಸಿ ಜಾರಿಗೆ ಎಲ್ಲ ಮಸಾಲೆನ ಸೇರ್ಸ್ಕೊಂಡು ಪೌಡರ್ ಮಾಡ್ಕೋಬೇಕು. ಇದನ್ನ ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಪೌಡರ್ ಆಗಿದೆ. ಇವಾಗ ಇದನ್ನ ನಾನು ಒಂದು ಪ್ಲೇಟ್ಗೆ ತಗೊಳ್ತೀನಿ. ಈಗ ನೀವು ಮಿಕ್ಸಿಗೆ ಒಣ ಮೆಣಸನ್ನ ಹಾಕೊಳ್ಳಿ. ಅದನ್ನ ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡ್ ಬನ್ನಿ ಒಣ ಮೆಣಸನ್ನ, ಯಾಕಂದ್ರೆ ಅದು ತುಂಬಾ ಇರುತ್ತೆ ಅಲ್ವಾ, ಸ್ವಲ್ಪ ರುಬ್ಕೋಬೇಕು ಮಧ್ಯದಲ್ಲಿ. ಇವಾಗ ರುಬ್ಕೊಂಡ್ ಬಂದೆ. ಅದ್ರ ಜೊತೆಗೆ ನಾನು ಇವಾಗ ಒಣ ಕೊಬ್ಬರಿನ ಸೇರ್ಸ್ಕೊಂಡು ಮತ್ತೆ ಎಗೇನ್ ರುಬ್ಕೋತೀನಿ. ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಂಡೆ. ನೋಡಿ, ಇಷ್ಟಾಯ್ತು, ಈ ತರ ಬಂತು ಪೌಡ್ರು. ಇವಾಗ ಇದನ್ನು ಸಹ ನಾನು ಆ ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಈ ತರ ಮಿಕ್ಸ್ ಮಾಡ್ಕೋಬೇಕು. ಇದು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಇವಾಗ ನಾವು ನೋಡಿ ಈ ತರ ಮಿಕ್ಸ್ ಮಾಡ್ಕೊಳ್ಳಿ ಸಾಕು. ಇವಾಗ ಮೊದ್ಲೇ ನೆನ್ಸಿಟ್ಟಂತಹ ಹುಣಸೆಹಣ್ಣನ್ನ ತಗೊಂಡು ಅದನ್ನ ಚೆನ್ನಾಗಿ ಕಿವುಚಿ ಆ ರಸವನ್ನೆಲ್ಲ ಬಿಡು ಹಾಗೆ ನೋಡ್ಕೋಬೇಕು. ಅದು ನೀರ್ ಜೊತೆ ಎಲ್ಲ ಮಿಕ್ಸ್ ಆಗಿ ದಪ್ಪ ರಸ ಸಿಗತ್ತೆ ನಮ್ಗೆ. ಆ ರಸನ ತಗೋಬೇಕು.
ನೋಡಿ, ಈ ತರ ಚೆನ್ನಾಗಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬಿಡುತ್ತೆ ಇದು ಈ ತರ ಮಾಡಿದಾಗ. ನೋಡಿ, ಇವಾಗ ನೀರು ದಪ್ಪ ಆಗ್ತಾ ಬರ್ತಾ ಇದೆ ನೋಡಿ, ಹೀಗೆ ಮಾಡ್ಕೊಳ್ಳಿ. ಇವಾಗ ನೀವು ಜರಡಿ ಇಟ್ಕೊಡ್ಬೋದು. ಈ ತರ ಮಾಡ್ಕೊಂಡು ರಸನ ಸಪ್ರೇಟ್ ಆಗಿ ಮಾಡ್ಕೋಬಹುದು. ಇವಾಗ ಆಗಿದೆ ಇದು. ರಸ ತಗೊಂಡಿದ್ದೀನಿ ನಾನು, ಹುಣಸೆಹಣ್ಣಿನ ರಸ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಸಾಕು ನೋಡಿ. ಎಲ್ಲದನ್ನ ಕೂಡ ರಸ ತಗೋಬೇಕು ನೀವು. ಇದೇ ತರ ಮಾಡ್ಕೊಂಡು ರಸ ಸಪ್ರೇಟ್ ಮಾಡ್ಕೊಳ್ಳಿ ಹುಣಸೆಹಣ್ಣಿನ ರಸವನ್ನ. ಇವಾಗ ನಾನಿಲ್ಲಿ ಒಂದು ಪ್ಯಾನ್ ತಗೊಂಡೆ, ಅದಕ್ಕೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಎಣ್ಣೆ, ಸಾಸಿವೆ, ಇಂಗು ಮತ್ತೆ ಬೇವಿನ ಸೊಪ್ಪು, ಒಣಮೆಣಸನ್ನ ಹಾಕಿ ಒಗ್ಗರಣೆ ಮಾಡ್ಕೊಂಡು ಆಮೇಲೆ ಹುಣಸೆಹಣ್ಣಿನ ರಸವನ್ನ ಹಾಕಿ ಕುದಿಸ್ತಾ ಇದ್ದೀನಿ. ಇವಾಗ ಅದು ಸ್ವಲ್ಪ ಕುದಿತಾ ಇರುವ ಹಾಗೆ ನೀವು ಇಲ್ಲಿ 100 ಗ್ರಾಮ್ ಆಗುವಷ್ಟು ಬೆಲ್ಲವನ್ನ ಸೇರ್ಸ್ಕೋಬೇಕು. ಈ ಬೆಲ್ಲ ಮತ್ತೆ ಹುಣಸೆಹಣ್ಣು ಚೆನ್ನಾಗಿ ಕುದ್ದು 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 ಅದು ಒಂದು 30 ಮಿನಿಟ್ಸ್, ಒಂದು ಅರ್ಧ ಗಂಟೆ ತನಕ ನಾವು ಅದನ್ನ ಕುದಿಸ್ಬೇಕಾಗತ್ತೆ. ಇವಾಗ ನೋಡಿ, ಈ ಸೈಜಿಗೆ ಬಂದ್ಮೇಲೆ ಇವಾಗ ಮಸಾಲೆನೆಲ್ಲ ನೀವು ಆಡ್ ಮಾಡ್ಕೋಬೇಕು. ಮಸಾಲ ಪೌಡರ್ನೆಲ್ಲ ಆಡ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಈ ಸ್ಟೇಜ್ ಅಲ್ಲಿ ನೀವು ಅದು ಕುದ್ದು ಕುದ್ದು ಈ ರೀತಿ ಆಗಿರುತ್ತೆ. ಆ ನಂತರ ಈ ಮಸಾಲೆ ಪೌಡರ್ನ ನೀವು ಆಡ್ ಮಾಡ್ಕೊಳ್ಳಿ. ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಬೇಕು. ಇದು ಒಂದು ಅರ್ಧ ಮುಕ್ಕಾಲ್ ಗಂಟೆ ನಿಮ್ಗೆ ಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಆಗಿ ಆ ಎಣ್ಣೆ ಎಲ್ಲ ಸೈಡಲ್ಲಿ ಬಿಡ್ಬೇಕು. ನೋಡಿ, ಎಣ್ಣೆ ಇವಾಗ ಬಿಟ್ಟಿದೆ ನೋಡಿ, ಇಲ್ಲಿ ಇವಾಗ ರೆಡಿ ಆಗಿದೆ. ಈ ತರ ನಿಮ್ಗೆ ಈ ತರ ಆಡ್ಸಿದಾಗ ಈ ತರ ಬರ್ಬೇಕು ನೋಡಿ, ಈ ತರ ಜಾರ್ಬೇಕು. ಅವಾಗ ಗೊಜ್ಜು ರೆಡಿ ಆಗಿದೆ ಅಂತ ಹೇಳಿ ಅರ್ಥ ಆಗುತ್ತೆ. ನೋಡಿ, ಗೊಜ್ಜು ರೆಡಿ ಆಗಿದೆ. ಇಲ್ಲಿ ನಾನು ಕಡಲೆಬೇಳೆ ಆಗ್ಲಿ ಉದ್ದಿನ ಬೇಳೆ ಆಗ್ಲಿ ಯಾವುದೇ ರೀತಿಯ ಒಗ್ಗರಣೆಯನ್ನ ಯೂಸ್ ಮಾಡ್ತಾ ಇಲ್ಲ. ಇದೇ ರೀತಿ ಗೊಜ್ಜು ಮಾಡಿ ಇಟ್ಕೋತೀನಿ. ನೀವು ಪುಳಿಯೋಗರೆ ಮಾಡುವ ಟೈಮಲ್ಲಿ ಅದಕ್ಕೆ ಒಗ್ಗರಣೆ ಎಲ್ಲ ಮಾಡ್ಕೊಂಡು ಅದನ್ನ ಮಾಡಿ ಇಟ್ಕೋಬಹುದು. ನಾನಿಲ್ಲಿ ಈ ಗೊಜ್ಜನ್ನ ಒಂದು ಬಾಟ್ಲಲ್ಲಿ ಹಾಕಿ ಶೇಖರಣೆ ಮಾಡಿ ಇಟ್ಕೋತೀನಿ. ನೀವು ಕೂಡ ಹಾಗೆ ಮಾಡಿ, ನಿಮ್ಗೂ ಕೂಡ ಹೇಗ್ ಬಂತು ಅಂತ ನನ್ಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಧನ್ಯವಾದ.